ನಮಸ್ಕಾರ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಡಾಕ್ಟರ್ ಮನೋರಮಾ BN, Noopurabhramari ಐಕ್ಯ ಸೆಂಟರ್ನಿಂದ. ನಿನ್ನೆ ನಾವು ಹೇಗೆ ಭಾರತೀಯ ಸಾಂಪ್ರದಾಯಿಕ ನಾಟ್ಯ ಅಂದರೆ ರಂಗಭೂಮಿಯು ನೃತ್ಯ ಪದ್ಧತಿಗಳಿಗೆ ಒಂದು ಆಶ್ರಯ ದಾತಾರನಂತೆ ವರ್ತಿಸುತ್ತೆ, ಯಾವ ಥರದಲ್ಲಿ ಪ್ರೇರಣೆ, ಪ್ರಭಾವ, ಪೋಷಣೆಗಳನ್ನ ಕೊಡ್ತಾ ಬಂದಿದೆ ಅನ್ನೋದನ್ನ ಗಮನಿಸ್ಕೊಳ್ತಾನೆ ಮುಂದೆ ಮಲ್ಲಾರಿ ಅನ್ನುವಂತಹ ಪಾಠವನ್ನ ನಾವು ಗಮನಿಸಿದ್ವಿ ಅಲ್ವಾ? ಇವತ್ತು ನಾವು ಅದೇ ಥರದಲ್ಲಿ ಒಂದು ಆರಂಭಿಕ ನೃತ್ಯಾಂಗವನ್ನ ನಾವು ಇಲ್ಲಿ ಕಲಿತಾ ಇದ್ದೀವಿ. ಅದು ತೋಡಯಮಂಗಳ. ಸಾಮಾನ್ಯವಾಗಿ ಇದರದ್ದು ಹೆಸರನ್ನ ನೀವು ಕೇಳಿ ಗೊತ್ತಿರುತ್ತೆ ಅಲ್ವಾ, ಕೆಲವರು ಕಲ್ತಿರ್ತೀರಾ ಕೂಡ. ಇದು ನಿಮ್ಮ ವಿದ್ವತ್ ಹಾಗೆಯೇ ವಿದ್ವತ್ ನಂತರದ ಪದವಿ ಮತ್ತು ಸ್ನಾತಕೋತ್ತರ ಪದವಿ ಹಾಗೂ ಮುಂದಿನ ಸಂಶೋಧನಾ ಹಂತಗಳಿಗೂ ಕೂಡ ಸಹಾಯವನ್ನ ಮಾಡುವಂತಹ ಪಾಠ. ತೋಡಯಮಂಗಳ ಸಾಮಾನ್ಯವಾಗಿ ನಾವು ಈ ಹೊತ್ತಿಗೆ ಅಲರಿಪುವೋ, ಮಲ್ಲಾರಿಯೋ, ಪುಷ್ಪಾಂಜಲಿಯೋ ಇದೇ ಥರದ ಒಂದು ಸಾಲಿನಲ್ಲಿ ನಾವು ತೋಡೆಯ ಮಂಗಳವನ್ನ ಗಮನಿಸ್ಕೊಂಡು ಬರ್ತಾ ಇದೀವಿ. ಅಂದ್ರೆ ಆರಂಭದ ಮಂಗಲ ಸ್ತುತಿಯಾಗಿ ನಾವು ತೋಡೆಯ ಮಂಗಳವನ್ನ ನರ್ತಿಸ್ಕೊಂಡ್ ಬರ್ತಾ ಇದೀವಿ. ಮಂಗಲ ಅಂತ ಅಂದಿರೋ ಕಾರಣ ಇದು ಮಂಗಲಾಚರಣೆಯ ದೃಷ್ಟಿ ಅಂದ್ರೆ ಏನು, ಒಳ್ಳೆಯದನ್ನ, ಶುಭವನ್ನ ಕೋರುವಂಥದ್ದು, ಶುಭವನ್ನ ಹಾರೈಸುವಂಥದ್ದಕ್ಕೆ ಇದು ಗಮನಿಸ್ಕೊಂಡು ಇದನ್ನ ವಿನ್ಯಾಸ ಮಾಡಲಾಗಿದೆ ಅನ್ನೋದು ಗೊತ್ತಾಗುತ್ತೆ. ಶುಭಪ್ರದವಾಗಿ ಕಾರ್ಯಕ್ರಮ ಆರಂಭಗೊಳ್ಳಲಿ, ತನ್ಮೂಲಕವಾಗಿ ಚೆನ್ನಾಗಿ ನಡೆದು ಯಶಸ್ವಿ ಆಗಲಿ ಅನ್ನುವಂಥದ್ದು ಇದ್ರ ಉದ್ದೇಶ ಅನ್ನೋದು ನಮ್ಗೆ ಗೊತ್ತಾಯ್ತು. ಸರಿ, ಮಂಗಲ ಅನ್ನೋದು ಗೊತ್ತಾಯ್ತು. ತೋಡೆಯ ಅಂತಂದ್ರೆ ಏನು? ಜಿಜ್ಞಾಸೆ ಬಹಳಷ್ಟಿದೆ ಇದ್ರ ಬಗ್ಗೆ. ತೋಡ ಅನ್ನುವಂತಹ ಹೆಸರಿನ ಜನಾಂಗ ಇದೆ, ಅಲ್ಲಿಂದ ಬಂತ ಅಲ್ಲ ಅಂತ ಅನ್ಸತ್ತೆ. ಇನ್ನು ತೋಡ ಅನ್ನುವಂಥದ್ದಕ್ಕೆ ತುಂಡು ಮಾಡುವ ಅನ್ನುವಂಥ ಅರ್ಥವೂ ಇದೆಯಂತೆ, ಅದು ಅಲ್ಲ ಅಲ್ಲ ಅಲ್ವಾ? ತೋಷಕ ಅಂತಂದ್ರೆ ಯಾವ ಸಂತೋಷವನ್ನ ಉಂಟು ಮಾಡುತ್ತದೋ ಅಥವಾ ಉಂಟು ಮಾಡುತ್ತಾನೋ ಅವನು ಅಥವಾ ಅದು ಅನ್ನುವಂಥದ್ದು ಸ್ವಲ್ಪ ಮಟ್ಟಿಗೆ ಹತ್ತಿರ ಇದಂಗ ಅನ್ಸುತ್ತೆ. ಇನ್ನು ತೋಡ ಅನ್ನುವಂಥದ್ದು ನಿಮಗ್ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಹಳೆ ಕಾಲದಲ್ಲಿ ಕೈಗೆ ತೋಡವನ್ನು ತೊಡಸುವಂಥದ್ದು ಅಂತ ಕೇಳಿದಿರಾ? ಒಂದು ರೀತಿಯ ಕಡಗದ ರೀತಿಯ ಆಭರಣ. ಇನ್ನು ತುಟ್ಟಕಂ, ತೋಷಕಂ, ಹಾಗೇನೆ ತುಷ್ಟಕಂ ಅನ್ನುವಂತಹ ಹೆಸರುಗಳು ಇದ್ದಿರಬಹುದು ಅಂತ ಕೆಲವರು ವಾದಿಸ್ತಾರೆ. ನನಗೆ ಯಾಕೋ ಅದೆಲ್ಲವೂ ಕೂಡ ಸಮಂಜಸವಾದ್ದು ಅಂತ ಅನ್ಸಲ್ಲ. ತೋಷಕಂ ಅಂತಂದ್ರೆ ನಾಂದಿ ಅಥವಾ ಇಷ್ಟ ದೇವತಾ ಸ್ತುತಿ, ತುಟ್ಟಕ ಅಂತಂದ್ರೆ ಅದು ಕೂಡ ಅದರದ್ದೇ ಒಂದು ಅಪಭ್ರಂಶ ರೂಪ ಅಥವಾ ತದ್ಭವ ರೂಪ ಅನ್ನುವ ತರದಲ್ಲಿ ಗಮನಿಸ್ಕೊಂಡವ್ರು ಇದ್ದಾರೆ. ಸ್ವಲ್ಪ ಮಟ್ಟಿಗೆ ತಗೊಳ್ಬಹುದು ಅಂತ ಅನ್ಸುತ್ತೆ. ನನಗೆ ಯಾಕೋ ಸರಿ ಅಂತ ಅನ್ಸುವಂತಹ ವ್ಯುತ್ಪತ್ತಿ ಯಾವುದು ಅಂತಂದ್ರೆ ತೋಡೆಯಕ್ಕೆ ತೊಡಗುವುದು ಅಂತ ನಾವು ಕೇಳಿದೀವಲ್ವಾ, ಶುರು ಮಾಡುವುದು ಅನ್ನೋದು ಅರ್ಥ ಕನ್ನಡದಲ್ಲಿ. ಅದೇ ತಮಿಳ್ನಲ್ಲಾದ್ರೆ ತಡಂಗುವುದು, ತೊಡಂಗು ಅನ್ನುವಂತಹ ಅರ್ಥದಲ್ಲಿ ನಾವು ಗಮನಿಸಿದೀವಿ. ಅಥವಾ ಮಲಯಾಳದಲ್ಲಿ ತೊಡಕ್ಕಂ ಅಂತ ಹೇಳೋದನ್ನ ನಾವು ಕೇಳಬಹುದು. ಇದೆಲ್ಲದರ ಅರ್ಥವೂ ಕೂಡ ಆರಂಭಿಸುವಂತ ಅರ್ಥ. ಇದು ಹೇಗೂ ಕೂಡ ಆರಂಭಿಕ ನೃತ್ಯಾಂಗ ಅಲ್ವಾ? ಸೊ ಆರಂಭಗೊಳ್ತಾನೆ ಮಂಗಲವಾದಂತಹ ವಾಕ್ಯಗಳಿಂದ, ಸ್ತುತಿಯಿಂದ ನಾವು ಇಡೀ ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನ ಕೊಡ್ತಾ ಇದೀವಿ ಅನ್ನುವಂತಹ ಅರ್ಥವನ್ನ ಸ್ಫುರಿಸುವ ರೀತಿಯಲ್ಲಿ ಇದು ನಮಗೆ ಅನ್ಸತ್ತೆ. ಇನ್ನು ಅದನ್ನ ಇನ್ನೂ ಒಂದಷ್ಟು ಗಮನಿಸೋದಾದ್ರೆ ತೋದಯ ಅನ್ನೋದಕ್ಕೆ ಹೊಡೆಯಬಹುದಾದ ಅನ್ನುವಂಥ ಅರ್ಥ ಇದೆ. ಏನನ್ನಪ್ಪ ಹೊಡೆಯೋದು ಅಂತ ಕೇಳಿದ್ರೆ ಆತೋದ್ಯ ಅಂತ ಕೇಳಿದಿರಾ? ಆತೋದ್ಯ ಅಂದ್ರೆ ವಾದ್ಯವನ್ನ ವಾದಿಸುವಂತಹ ಒಂದು ಕ್ರಮ. ಬಡಿಯುವುದರ ಮೂಲಕವಾಗಿ ನಾದವನ್ನ, ಶಬ್ದವನ್ನ ಹೊರಗಡೆ ಹಾಕೋದ್ರಿಂದ ಅದನ್ನ ಆತೋದ್ಯ ಅನ್ನುವಂತಹ ಹೆಸರಿನಿಂದ ಸಂಸ್ಕೃತದಲ್ಲಿ ನಾವು ಗುರುತಿಸ್ತೀವಿ. ಸೊ ತೋದ್ಯ ಅಂತ ಅನ್ನೋದು ಹೊಡೆಯುವುದರ ಮೂಲಕವಾಗಿ ಅಂತ ಯೋಚನೆ ಮಾಡಕ್ ಹೊರಟ್ರೆ ವಾದ್ಯ ವಾದನವನ್ನ ಕೇಳಿಸೋ ಥರದಲ್ಲಿ ಒಂದು ಸ್ತುತಿಯನ್ನ ಮಾಡುವಂಥದ್ದು, ಅಂದ್ರೆ ವಾದ್ಯಗಳನ್ನ ವಾದಿಸುವ ಒಂದು ಸ್ತುತಿ, ಮಂಗಲ ಸ್ತುತಿ ಅನ್ನುವಂತಹ ಅನ್ವಯವನ್ನು ಪಡೆಯುತ್ತೆ. ಹಾಗಾಗಿ ತೊಡಗುವುದು, ತೊಡಂಗುವುದು, ಹಂಗೆ ತೊಡಕಂ ಅಥವಾ ತೋದ್ಯ, ಇದೆಲ್ಲವೂ ಕೂಡ ನಾನೀಗ ಹೇಳದ್ನಲ್ಲ, ಅದೆಲ್ಲವೂ ಕೂಡ ಈ ಒಂದು ಶಬ್ದ ಪರಿಭಾಷೆ ಅಂತ ನಾವು ಕರಿತೀವಿ. ಪರಿಭಾಷೆಯ ವ್ಯುತ್ಪತ್ತಿಗೆ ಕಾರಣ ಆಗಿರಬಹುದು ಅಂತ ಅನ್ಸುತ್ತೆ. ಒಟ್ನಲ್ಲಿ ಆರಂಭಿಕವಾದಂತಹ ಸ್ತುತಿ ರೂಪದ ಒಂದು ನಾಂದಿ ಕ್ರಮವನ್ನ ನಾವು ಈ ನೃತ್ಯದಲ್ಲಿ ಕಾಣ್ತೀವಿ. ಆಯ್ತಾ? ಇನ್ನು ಇದನ್ನ ಸಂಸ್ಕೃತವಾಗಿಯೂ ಕೂಡ ಪರಿಗಣಿಸಿದ್ರೆ ಆತೋದ್ಯಕ್ಕೆ ಹತ್ರವಾಗಿ ಬರುತ್ತೆ. ಅದೇ ದ್ರಾವಿಡೀಯ ಪದವಾಗಿ ಪರಿಗಣಿಸ್ತು ಅಂತಂದ್ರೆ ತೊಡಗುವುದು, ತೊಡಂಗು, ತೊಡಕು ಅನ್ನೋ ಥರದಲ್ಲಿ ಅದು ದಾಕ್ಷಿಣಾತ್ಯದ ಬೇರೆ ಬೇರೆ ತಮಿಳು, ತೆಲುಗು, ಮಲಯಾಳದ ಪದಗಳಲ್ಲಿ ಬಂದು ಅದು ಬಾಯಿ ಮಾತಿನಲ್ಲಿ ಸಹಜವಾಗಿ ರೂಢಿಯಾಗಿ ಬಂದು ಅದು ತೋಡಯ ಅಂತ ಆಗಿರಬಹುದು. ತೊಡಗುವುದು ತೋಡಯ, ತೊಡಂಗು ತೋಡಯ, ತೊಡಕಂ ತೋಡಯ ಅಂತ ಆಗಿರಬಹುದು. ಅಥವಾ ತೋದ್ಯ ಅನ್ನೋದೇ ತೋದಯ ಅಂತ ಆಗಿ ತೋಡಯ ಮಂಗಲ, ತೋದಯ ಮಂಗಲ ಅಂತ ಆಗಿರಬಹುದು ಅಂತ ನಾವು ಗಮನಿಸಬಹುದು. ಇದ್ರಲ್ಲಿ ತತ್ತಾಕಾರನೂ ಇದೆ, ಹಾಗೇನೆ ಕೆಲವು ಮಟ್ಟಿಗೆ ಸಾಹಿತ್ಯವನ್ನು ಕೂಡ ನಾವು ಕಾಣಬಹುದು. ಬರೆಯಲ್ಪಟ್ಟಂತಹ ಸ್ತುತಿಗಳಲ್ಲಿ ಅಂದ್ರೆ ನಾವು ಈಗ ಮಾಡ್ತಾ ಇರುವಂತಹ ತೋಡಯದಲ್ಲಿ ಸಾಮಾನ್ಯವಾಗಿ ನಾವು ಪುರಂದರದಾಸರದ್ದು ಹಾಗೆ ಅನ್ನಮಾಚಾರ್ಯರದ್ದನ್ನ ಪ್ರಮುಖವಾಗಿ ತೋಡಯಮಂಗಲ ಅಂತ ಗುರುತಿಸ್ತೀವಿ ಅಲ್ವಾ? ಅದಲ್ಲದೇನೆ ಮರಾಠ ದೊರೆ ಶರಭೋಜಿ, ನಾನೀಗಾಗ್ಲೇ ಹೇಳಿದ್ದೇನೆ ನೋಡಿ ಕಳೆದ ತರಗತಿಗಳಲ್ಲಿ, ಮರಾಠ ದೊರೆ ಬರೆದದ್ದು ಶರಭೋಜಿ ನಿರೂಪಣೆಗಳು. ಅದರಲ್ಲಿ ನಮ್ಮ ಈ ಏನು 18 ಒಂದು ಸಂಯೋಜನೆಗಳನ್ನ ಒಂದು ನಿರೂಪಣದ ಒಳಗಡೆ ಕಾಣ್ತೀವಿ. ಈಗಾಗಲೇ ಅಲರಿಪ್ಪುವಿನ ಪಾಠದಲ್ಲಿ ಒಂದು ಶರ್ವ ಅಲರುವನ್ನ ನಾನು ನಿಮ್ಗೆ ಓದಿ ಹೇಳಿದ್ದೆ. ಅದೇ ರೀತಿಯಲ್ಲಿ ಈ 18 ನೃತ್ಯ ಬಂಧಗಳಲ್ಲಿ ಮೊದಲನೆಯ ಮತ್ತು ಎರಡನೆಯ ನೃತ್ಯ ಬಂಧವಾಗಿ ಜಯಸ್ತುತಿ ಮತ್ತು ಶರಣು ಅಂತ ಇರ್ತಿತ್ತು. ಅದು ಇದೇ ತೋಡೆಯ ಮಂಗಲವೇ ಆಗಿದೆ ಅನ್ನೋದನ್ನ ನಾವು ಗಮನಿಸ್ಬೋದು. ಅದನ್ನ ಓದೋಣವಾ? ಪ್ರತಿಯೊಂದು ನಿರೂಪಣೆಗಳು ಕೂಡ, ಅಂದ್ರೆ ಪ್ರತಿಯೊಂದು ಸಂಯೋಜನೆಗಳು ಕೂಡ, 18 ಸಂಯೋಜನೆಗಳು ಕೂಡ ಒಂದೇ ರಾಗ, ಒಂದೇ ತಾಳ, ಏಕಾರ್ಥ ಪ್ರಯೋಗ. ಅದನ್ನ ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ? ಮೊದಲನೆಯ ನಿರೂಪಣ ಉಮಾಮಹೇಶ್ವರ ಪರಿಣಯ, ರಾಗ ರೀತಿಗೊಳ್ಳ.
ಆದಿತಾಳದಲ್ಲಿದೆ. ಇದು ಮರಾಠಿ ಸಂಯೋಜನೆ ಆಗಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ನೋಡಿ, ಒಂದನ್ನ ನಾನು ಓದಿ ಹೇಳ್ತೀನಿ. ನೀವು ಈಗ ನರ್ತಿಸ್ತಾ ಇರುವಂತಹ ಜಯ ಜಾನಕಿ ರಮಣ ಅಥವಾ ಜಯ ಜಾನಕಿ ಕಾಂತ, ಇದಕ್ಕೆ ಹೋಲುವ ತರದಲ್ಲಿ ಇದರ ಸಾಹಿತ್ಯ ಇದೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಸುಮ್ನೆ ನಾನು ಓದ್ತೀನಿ, ಹಾಡೋದಿಲ್ಲ, ಗಮನಿಸ್ಕೊಳ್ಳಿ. ಜಯದೇವಿ ಶರ್ವಾಣಿ ಜಯನುತ ತುಂ ಅಮರಗಣಿ ಜಯ ಕಮಲ ಶುಭ ಪಾಣಿ ಜಯ ಜಗಜ್ಜನನಿ ಜಯ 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 ಭವ್ಯ ತುಜಿ ಕರಣಿ ಜಯ ಚಿತ್ತ ತವ ಚರಣಿ ಜಯ ಠೇವುನಿ ಭಜತಿ ಮುನಿ ಜಯ ಧನ್ಯ ಭುವನಿ ಜಯ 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 ಜಯ. ದುರ್ಧರಾಸುರ ಹಣುನಿ ದುಷ್ಟ ದುರ್ಮುಖ ವಧುನಿ ಬುಧ ಸುಖ ವಿಲೆ ಮುಣುನಿ ಮಹುಣುನಿ ಬಹುಕಥಾ ಪುರಾಣಿ. ಮರಾಠಿ ಅಲ್ವಾ, ನನ್ಗಷ್ಟೇನೂ ಬರಲ್ಲ, ನನಗೆ ಗೊತ್ತಿರುವಷ್ಟರ ಮಟ್ಟಿಗೆ ನಾನು ಓದ್ಕೊಂಡು ನೋಟ್ಸ್ ಮಾಡಿದ್ದನ್ನ ನಾನು ಹೇಳ್ತಾ ಇದ್ದೀನಿ. ಇದಿಷ್ಟು ಕೂಡ ಜಯ ಜಯ. ಇದಾದ್ಮೇಲೆ ಬರುವಂಥದ್ದು ಶರಣು ಶರಣು, ಎರಡನೆಯ ನೃತ್ಯ ಬಂಧ ಶರಣು ಶರಣು. ಇದು ರೀತಿಗೋಳದಲ್ಲಿದೆ, ಆದಿತಾಳದಲ್ಲಿದೆ. ಶರಣು ಶರಣು ಭವಾನಿ ಶಂಕರಿ ಶರಣು ಕೇಶವ ಸೋದರಿ ಶರಣ ಶರಣು ನುತಿ ಕರಿತಿ ಪರೋಪರಿ ಶರಣು ನಮಿತಿ ನಿರ್ಝರಿ ಶರಣು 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 ಶರಣು. ಧನುಜ ತಾರಕ ವೈರಿ ಜನನಿ ಧೂಮ್ರಲೋಚನ ಘಾತಿನಿ ಮನುಜ ಸಂತತ ಭಜತಿ ತುಜ ಮನಿ ಭಕ್ತ ಜನ ಭಯ ಮೋಚನಿ ಶರಣು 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 ಶರಣು. ತುಂಬಾ ಹೋಲಿಕೆ ಇದೆ ಅಲ್ವಾ? ಸರಿ, ಈ ತೋಡೆಯ ಮಂಗಲ ಬರೀ ನರ್ತನವನ್ನ ಮಾತ್ರ ನಾವು ಮಾಡ್ತಿದೀವಾ? ಅಲ್ಲ, ಭಜನ ಸಂಕೀರ್ತನದಲ್ಲಿ ತೋಡೆಯ ಮಂಗಲವನ್ನ ಹಾಡಿಯೇ ಆರಂಭಿಸುವಂತಹ ಒಂದು ಸಂಪ್ರದಾಯ ಇದೆ. ಇಷ್ಟು ಮಾತ್ರ ಅಲ್ಲ, ಕಥಕಳಿನಲ್ಲೂ ತೋಡೆಯ ಮಂಗಲವನ್ನ ಹೋಲುವ ತರದ ಒಂದು ಪೊರಪಾಡು ಅನ್ನುವಂತಹ ಒಂದು ನಾಂದಿ ಸ್ತುತಿಯನ್ನ ನರ್ತಿಸುವಂತಹ ಸಂಪ್ರದಾಯ ಇದೆ. ಮತ್ತೆ ನಿನ್ನೆ ನಾನು ಹೇಳಿದ್ದೆ, ನೆನಪಿದೆ ಅಲ್ವಾ, melattur bhagavata mela ದ ಕಂಪೋಸಿಷನ್ಸ್ಗಳು, ನೃತ್ಯ ಬಂಧಗಳು ಯಾವ ಮಟ್ಟಿಗೆ ಭರತನಾಟ್ಯದ ನೃತ್ಯ ಬಂಧಗಳಾಗಿ ನಾವೀಗ ಹೊತ್ತಿಗೆ ಅದನ್ನು ಅಳವಡಿಸ್ಕೊಂಡಿದೀವಿ ಅಂತ. ಅದೇ ಥರದಲ್ಲಿ ಭಾಗವತ ಮೇಳಗಳಲ್ಲಿ ನರ್ತಿಸಲಾಗ್ತಾ ಇದ್ದಂತಹ ತೋಡೆಯ ಮಂಗಲಗಳನ್ನ 20ನೇ ಶತಮಾನದ ಮೊದಲನೆಯ ಭಾಗದಲ್ಲಿ ದೊರೈರಾಜ್ ಅಯ್ಯರ್ ಅನ್ನುವಂಥವ್ರು ಭರತನಾಟ್ಯಕ್ಕೆ ತಂದ್ರು ಅಂತ ಹೇಳ್ತಾರೆ ಸಂಶೋಧಕಿ ಆನ್ ಮೇರಿ ಗ್ಯಾಸ್ಟನ್. ಇವರು ಬಹಳಷ್ಟು ತಮಿಳುನಾಡಿನ ಹಳೆಯ ಮನೆತನದ ಕಲಾವಿದರನ್ನ ಸಂದರ್ಶಿಸಿ ಸಂಶೋಧನಾ ಗ್ರಂಥವನ್ನ ಬರೆದಿರುವ ಕಾರಣ ಇವರ ಮಾತನ್ನ ನಾವು ನಂಬಲೇಬೇಕಾಗತ್ತೆ. ಹಾಗಾಗಿ ಇಂದಿಗೆ ಭರತನಾಟ್ಯಕ್ಕಿಂತಲೂ ಕೂಡ melattur bhagavata mela ಗಳ ತೋಡೆಯ ಮಂಗಲ ತುಂಬಾ ಹಳೆಯದು ಮತ್ತು ಈ ಹೊತ್ತಿಗೂ ಕೂಡ ಅಲ್ಲಿನ ಪ್ರಸಂಗದಲ್ಲಿ, ಅಂದ್ರೆ ಏನು, ಆ ಕಥಾವಸ್ತು ಪೂರ್ತಿ ಇರುತ್ತಲ್ಲ, ಹೇಗೆ ಯಕ್ಷಗಾನ ಪ್ರಸಂಗ ಅಂತ ನಾವು ಹೇಳಲ್ವಾ, ಅದೇ ತರದಲ್ಲೇ ಭಾಗವತ ಮೇಳಗಳ ಪ್ರಸಂಗದಲ್ಲಿ ಇದನ್ನ ಆರಂಭಿಕ ನಾಂದಿ ಸ್ತುತಿಯಾಗಿ ನರ್ತಿಸೋದನ್ನ ನಾವು ಗಮನಿಸ್ಬೋದು. ಹಾಗಾಗಿ ಒಟ್ನಲ್ಲಿ ಸಂಕೀರ್ತನ ಸಂಪ್ರದಾಯದಿಂದ, ಭಜನ ಸಂಪ್ರದಾಯದಿಂದ ಈ ಒಂದು ತೋಡೆಯ ಮಂಗಲಗಳದ್ದು ಒಂದು ದೊಡ್ಡ ಮಟ್ಟಿನ ವ್ಯವಸ್ಥೆ ಇದೆ ಅಂತ ಗೊತ್ತಾಗತ್ತೆ. ಹಾಗೇನೆ ನಾಟ್ಯ ಕಲೆ ಅಂದ್ರೆ ಸಾಂಪ್ರದಾಯಿಕ ರಂಗಭೂಮಿಯ ಒಂದು ಅಂಗಭಾಗವಾಗಿ ತೋಡೆಯ ಮಂಗಲ ಇತ್ತು ಅಂತ ಗೊತ್ತಾಗತ್ತೆ. ಪದ್ಮಾ ಸುಬ್ರಹ್ಮಣ್ಯಂ ಹೆಸರು ತುಂಬಾ ದೊಡ್ಡದು ಅಲ್ವಾ ಅವ್ರದ್ದು. ಹಾಗೇನೆ ತುಂಬಾ ಕೆಲಸವನ್ನ ಈ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಡಾಕ್ಟರ್ ಪದ್ಮಾ ಸುಬ್ರಹ್ಮಣ್ಯಂ ಅವರು ತೋಡೆಯ ಮಂಗಲ ಅನ್ನುವಂಥದ್ದು ನಿರ್ದಿಷ್ಟ ದಿಕ್ಕು ಮತ್ತು ಪ್ರದೇಶಗಳಿಗೆ ಅಧಿದೇವತೆಗಳಾಗಿರುವಂತಹ, ಅಂದ್ರೆ ದಿಕ್ಪಾಲಕರ ಸ್ತುತಿಯಾಗಿದೆ. ಕೆಲವೊಮ್ಮೆ ಸಾಮಾನ್ಯವಾಗಿರುವ ತೋಡೆಯ ಮಂಗಲಗಳು ಕಾಣಸಿಗುತ್ತೆ ಅಂತ ಒಂದು ಲೇಖನದಲ್ಲಿ ಹೇಳೋದನ್ನ ನಾವು ಗಮನಿಸ್ಬೋದು. ಈ ಹೊತ್ತಿಗೆ ಒಳವೂರು ಸಂಪ್ರದಾಯ ಅಂತ ಒಂದು ಭರತನಾಟ್ಯದಲ್ಲಿದೆ, ಒಳವೂರು ಶೈಲಿ ಅಂತ. ಅದರಲ್ಲಿ ತೋಡೆಯ ಮಂಗಲವನ್ನ ಈ ಹೊತ್ತಿಗೂ ಕೂಡ ನರ್ತಿಸಿಗೆ ಮುಂದಿನ ನೃತ್ಯ ಬಂಧಗಳಿಗೆ ಹೋಗೋದನ್ನ ಗಮನಿಸ್ಬೋದು. ಹಾಗಾಗಿ ಕೆಲವರು ದಮ್ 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 ದಿಮ್ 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 ಅಂತ ಒಂದು ಶುರು ಆಗತ್ತೆ ನೋಡಿ, ತತ್ತೋಡಗತಾಮ್ ಅಂತ, ಅದನ್ನು ಕೂಡ ತೋಡೆಯ ಮಂಗಲ ಅಂತಲೇ ಕರೆಯೋದನ್ನ ನಾವು ಕ್ಷೇತ್ರದಲ್ಲಿ ಗಮನಿಸಬಹುದು. ಆದ್ರೆ ಅದಕ್ಕಿಂತಲೂ ಹೆಚ್ಚಿನದ್ದಾಗಿ ಈ ಹೊತ್ತಿಗೂ ಕೂಡ ತೋಡೆಯ ಮಂಗಲಕ್ಕೆ ಅಂತಲೇ ಬಳಸಲ್ಪಡುವ ಹಾಡುಗಳು ಏನಿದೆ ಅದು ನಮಗೆ ದಾಸರು ಹಾಗೆ ಆಚಾರ್ಯರು ಒಂದಷ್ಟು ಜನ ಅವರಿಂದ ರಚನೆ ಆಗಲ್ಪಟ್ಟದ್ದು ಅಂತ ಗೊತ್ತಾಗತ್ತೆ. ಈಗ ಉದಾಹರಣೆಗೆ ನಾರಾಯಣ ತೀರ್ಥರ ತರಂಗಗಳಾಗಿರ್ಲಿ, ಭದ್ರಾಚಲ ರಾಮದಾಸರ ಕೃತಿಗಳಾಗಿರ್ಲಿ, ಸದಾಶಿವ ಬ್ರಹ್ಮೇಂದ್ರರ ಕೃತಿಗಳಾಗಿರ್ಲಿ, ಕೆಲವೊಂದು ಅಭಂಗಗಳು ಭಜನಾ ಸಂಪ್ರದಾಯದಲ್ಲಿ ತುಂಬಾ ಉತ್ಕೃಷ್ಟ ಕೃತಿಗಳಲ್ವಾ. ಅದೇ ತರದಲ್ಲಿ ಪುರಂದರದಾಸರು, ಭದ್ರಾದಿ ರಾಮದಾಸ ಸ್ವಾಮಿಗಳು, ಶ್ರೀ ಅಣ್ಣಮಾಚಾರ್ಯರು, ಶ್ರೀ ವಿಜಯಗೋಪಾಲ ಸ್ವಾಮಿ ಮೊದಲಾದಂತಹ ಕೀರ್ತನಕಾರರಿಂದ ರಾಮ, ಕೃಷ್ಣ, ವೆಂಕಟೇಶ್ವರ ಮೊದಲಾದಂತಹ ವಿಷ್ಣುವಿನ ಅವತಾರಗಳ ಬಗ್ಗೆ ಸ್ತುತಿ ರೂಪದಲ್ಲಿ ರಚಿಸಲ್ಪಟ್ಟಂತಹ ಒಂದು 5 ಪದ್ಯಗಳ ಒಂದು ಗುಚ್ಛವನ್ನ ತೋಡೆಯ ಮಂಗಲವಾಗಿ ನರ್ತಿಸಲಾಗತ್ತೆ ಅಂತ ನಮ್ಗೆ ಗೊತ್ತಾಗತ್ತೆ. ಈ ಗುಚ್ಛವನ್ನ ಒಂದು ನಿರ್ದಿಷ್ಟ ರೂಪದಲ್ಲಿ ನಮ್ಗೆ ಕೊಟ್ಟವರು ತುಂಬಾ ದೇಶ ಪರ್ಯಟನೆಯನ್ನ ಮಾಡಿ ಪ್ರಮುಖವಾದಂತಹ ಒಂದು ಆಚಾರ್ಯರ ಕೃತಿಗಳನ್ನ ಸಂಯೋಜಿಸಿ ಅವುಗಳನ್ನ ಒಂದಾಗಿಸುವಂತಹ ಕಾರ್ಯದಲ್ಲಿ ಪ್ರವೃತ್ತರಾಗಿದ್ದಂತಹ ಮರುದನಲ್ಲೂರು ಸದ್ಗುರು ಸ್ವಾಮಿಗಳು ಅನ್ನೋರು. ಹಾಗಾಗಿ ಈ ಹೊತ್ತಿಗೂ ಕೂಡ ಭಜನ ಸಂಪ್ರದಾಯದಲ್ಲಿ ಇದನ್ನ ನಾಂದಿ ಕೀರ್ತನೆಯಂತೆ ಹಾಡ್ಕೊಂಡು ಬರ್ತಾ ಇದೀವಿ. ಈಗ ಒಟ್ನಲ್ಲಿ ನಮ್ಗೆ ಜಯಜಾನಕಿ ರಮಣ ಜಯ ವಿಭೀಷಣ ಚರಣ ಒಂದು ತೋಡಯಮಂಗಲವಾಗಿದೆ. ಇನ್ನೊಂದು ಜಯ ಜಾನಕಿ ಕಾಂತ ಅನ್ನುವಂಥದ್ದು ಇನ್ನೊಂದು ತೋಡಯಮಂಗಲವಾಗಿದೆ. ಈ ಜಯ ಜಾನಕಿ ರಮಣದ ಅಂತ ಏನಿದೆ ಅದರ ಮೊದಲ ಪ್ರಾರಂಭಿಕ ಸಾಲುಗಳು ತೋಟಕ ಅವರಿಂದ ರಚಿಸಲ್ಪಟ್ಟದ್ದು ಅಂತ ಒಂದು ಮಾತಿದೆ. ಇರ್ಲಿ, ನಂತರದಲ್ಲಿ ಅಣ್ಣಮಾಚಾರ್ಯರು ನಂತರದ ಸಾಹಿತ್ಯ ಭಾಗಗಳನ್ನ ಬರೆದ್ರು ಅಂತ ಹೇಳಲಾಗತ್ತೆ. ಕೊನೆಯ ಎರಡು ಸಾಲುಗಳು ಜಯಜಾನಕಿ ರಮಣದಲ್ಲಿ ಬೋಧೇಂದ್ರ ಸದ್ಗುರು ಮತ್ತು ಶ್ರೀಧರ ವೆಂಕಟೇಶ ಸದ್ಗುರುಗಳದ್ದು ಅನ್ನುವಂಥ ನಂಬಿಕೆ ಕೂಡ ಇದೆ. ಇದನ್ನ ಮೊದಲು ಅಣ್ಣಮಾಚಾರ್ಯರು ಹಾಗೇನೆ ವಿಜಯ ಗೋಪಾಲ ಸ್ವಾಮಿಗಳು ಹಾಡಿದ್ರು ಅನ್ನುವಂಥ ಉಲ್ಲೇಖವನ್ನು ಕೂಡ ನಾವು ಗಮನಿಸ್ತೇವೆ. ಇನ್ನು ಜಯ ಜಾನಕಿ ಕಾಂತ ಅದು ಮೂಲತಃ ಪುರಂದರದಾಸರ ರಚನೆ ಅನ್ನುವುದನ್ನ ನಾವು ಈ ಹೊತ್ತಿಗೂ ಕೂಡ ಹೇಳ್ಕೊಂಡು ಗಮನಿಸ್ಕೊಂಡು ಬಂದಿದ್ದೇವೆ. ಒಟ್ನಲ್ಲಿ ತೆಲುಗಿನ ಸಾಹಿತ್ಯವೂ ಇದೆ, ಕನ್ನಡದ ಸಾಹಿತ್ಯವೂ ಇದೆ. ಕೆಲವರು ಏನ್ ಮಾಡ್ತಾರೆ ಅಂತಂದ್ರೆ ಎರಡನ್ನೂ ಕೂಡ ಮಿಶ್ರ ಮಾಡಿ ಕೂಡ ಮಾಡೋದನ್ನ ನಾವು ಗಮನಿಸಬಹುದು. ನರ್ತನದ ಒಂದು ಕಚೇರಿ ಪದ್ಧತಿ ನಮ್ಗೆ ಈ ಹೊತ್ತಿಗೆ ಮಾರ್ಗ ಅಂತ ನಾವು ಹೇಳ್ತೀವಲ್ವಾ, ಅದರಲ್ಲಿ ಇದರ ಸ್ಥಾನವನ್ನ ನಾವು ಕಂಡುಕೊಂಡಿಲ್ಲ. ಅಲ್ಲರಿಪೂವಿನಿಂದ ನಾವು ಜತಿಸ್ವರಕ್ಕೆ ಹೋಗೋದು, ತೋಡಯ ಮಂಗಲವಾಗ್ಲಿ, ಪುಷ್ಪಾಂಜಲಿ ಆಗ್ಲಿ ಅಥವಾ ಮಲ್ಲಾರಿ ಆಗ್ಲಿ, ಇದ್ಯಾವುದು ಕೂಡ ಅಲ್ಲಿ ಕಂಡು ಬರುವುದಿಲ್ಲ. ಆದ್ರೂ ಕೂಡ ಕೆಲವರು ಇದನ್ನ ಈ ಹೊತ್ತಿಗೂ ನರ್ತಿಸೋದಕ್ಕೆ ಬಳಸೋದನ್ನ ನಾವು ಕಾಣಬಹುದು. ಮೊದಲಿನ ಭಾಗದಲ್ಲಿ ಸ್ತುತಿ ಪದ್ಯಗಳಿರುತ್ತೆ. ಈಗ ಜಯ ಜಾನಕಿ ರಮಣ ಜಯ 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 ಅಂತ ಇರುತ್ತೆ. ಅದೇ ಶರಭೋಜಿ ನಿರೂಪಣೆಗಳಲ್ಲಿ ಕಾಣ್ತೀವಲ್ವಾ, ಜಯಸ್ತುತಿ ಮೊದಲಿರುತ್ತೆ. ಅದರ ನಂತರದಲ್ಲಿ ಶರಣು ಶರಣು ಸುರೇಂದ್ರ ಸನ್ನುತ ಶರಣು ಶ್ರೀ ಬರುತ್ತಲ್ವಾ, ನೀವು ನೋಡಿದಿರಲ್ವಾ? ಸೊ ಅದು ಶರಣು ಸ್ತುತಿ. ಸೊ ಮೊದಲನೇ ಭಾಗದಲ್ಲಿ ಜಯಸ್ತುತಿ ಇರುತ್ತೆ, ನಂತರದ ಭಾಗದಲ್ಲಿ ಶರಣು ಸ್ತುತಿ ಇರುತ್ತೆ. ಅದಾದ್ಮೇಲೆ ಮಾಧವ ಭವಂಧೂತ ಮಂಗಲಂ ಮಂಗಲ ಸ್ತುತಿ ಇರುತ್ತೆ. ಸೊ ನಾವು ಮೂರು ರೀತಿಯಲ್ಲಿ ಈ ತೋಡೆಯ ಮಂಗಲವನ್ನ ವಿಭಜನೆ ಮಾಡಬಹುದು. ಭಜನ ಸಂಪ್ರದಾಯದಲ್ಲಾದ್ರೆ ಇನ್ನೂ ಜಾಸ್ತಿ ಇರುತ್ತೆ, ನಾಮಾವಳಿ ಇರುತ್ತೆ, ಅದಕ್ಕಿಂತ ಮುಂಚೆ ಆರಂಭಿಕ ಶ್ಲೋಕಗಳೆಲ್ಲ ಇರುತ್ತೆ. ನೀವು ಬೇಕಾದ್ರೆ ಒಂದ್ಸಲ ಇದನ್ನ ಓದಿದ್ರೆ ನಿಮಗೆ ಅದರ ಪೂರ್ಣ ಪರಿಚಯವು ಗೊತ್ತಾಗತ್ತೆ. ನಾವ್ ಈ ಹೊತ್ತಿಗೆ ಸಣ್ಣ ಸಣ್ಣ ಜತಿಗಳನ್ನು ಸೇರಿಸ್ತೀವಿ, ಕೆಲವೊಂದ್ಸಲ ಸಂಚಾರಿ ಭಾವಗಳನ್ನು ಕೂಡ ಅಳವಡಿಸ್ಕೊಳ್ಳೋದಿದೆ ಕೆಲವರು. ಇನ್ನು ತ್ರಿಶ್ರ, ಚತುರಶ್ರ, ಕಂಠ, ಮಿಶ್ರ, ಸಂಕೀರ್ಣ ಮೊದಲಾದಂತಹ ಎಲ್ಲ ಲಯಗಳಿಗೂ ಅಳವಡಿಸಿ ಇದನ್ನ ಸಂಯೋಜನೆ ಮಾಡೋದನ್ನು ಕೂಡ ನಾವು ಕಾಣಬಹುದು. ಸಾಮಾನ್ಯವಾಗಿ ರಾಗಮಾಲಿಕೆಯನ್ನು ಬಳಸ್ತಾರೆ. ಘನರಾಗಗಳಾದಂತಹ ನಾಟ, ಆರಭಿ, ಮಧ್ಯಮಾವತಿ, ಸಾವೇರಿ, ಪಂತುವರಾಳಿ ರಾಗಗಳಲ್ಲಿ ಸಾಮಾನ್ಯವಾಗಿ ತೋಡೆಯ ಮಂಗಲದ ಬೇರೆ ಬೇರೆ ಚರಣಗಳನ್ನ ಕಂಪೋಸಿಷನ್ ಮಾಡ್ತಾರೆ. ಒಟ್ನಲ್ಲಿ ಈಗ ನಿಮ್ಗೆ ಸ್ಪಷ್ಟವಾದ ಪರಿಚಯ ಬಂತು ಅಂತ ಅಂದುಕೊಳ್ತೀನಿ. ನಾನು ಒಂದು ತೋಡೆಯ ಮಂಗಲ ಬರೆದಿದ್ದೀನಿ, ಕುತೂಹಲಕ್ಕೆ ನಿಮ್ಗೋಸ್ಕರ ಹೇಳ್ತೀನಿ. ಇದು ಕರ್ನಾಟಕದ ತಾಯಿ ಭುವನೇಶ್ವರಿ ದೇವಿಯ ಮೇಲೆ ಆಧರಿಸಲ್ಪಟ್ಟಿದೆ. ಎರಡು ಸಾಲು ಓದ್ತೀನಿ. ಆಸಕ್ತರು ನನ್ನ ಫೇಸ್ಬುಕ್ ಅಥವಾ ನನ್ನನ್ನೇ ಕೇಳಿದ್ರು ಪರವಾಗಿಲ್ಲ, ನೀವು ನಿಮ್ಮ ನರ್ತನಕ್ಕೆ ಅಳವಡಿಸ್ಕೊಳ್ಬಹುದು. ಜಯ ಭಾರತಿ ಜಾತೆ, ಜಯ ಭಾವ ಸಂಪ್ರೀತೆ, ಜಯ ಕನ್ನಡದ ಮಾತೆ, ಜಯ ಜೀವದಾತೆ, ಜಯ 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 ಶಾಸ್ತ್ರಕಾರು, ಜಯ ಕಲಾ ತಾರುಣ್ಯ, ಜಯ ದಿವ್ಯ ಲಾವಣ್ಯ, ಜಯ ಜಗದ ಪುಣ್ಯ, ಜಯ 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 ಜಯ. ಹೀಗೆ ಮುಂದುವರಿಯುತ್ತೆ. ತೋಡಯಮಂಗಲದ ಬಗ್ಗೆ ಪಾಠವನ್ನ ಕೇಳಿದ್ರಲ್ವಾ, ಸರಿಯಾದ ರೀತಿಯಲ್ಲಿ ಬರ್ಕೊಳ್ಳಿ. ಹಾಗೆಯೇ ನಿಮ್ಮ ನಿಮ್ಮ ಪರೀಕ್ಷೆಗಳಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಹೇಳೋದಿರುತ್ತೆ, ಹಾಗೇನೆ ಬರವಣಿಗೆನಲ್ಲೂ ಕೂಡ ಇದನ್ನ ಕಾಣಿಸೋದಿರುತ್ತೆ. ಶುಭವಾಗ್ಲಿ. ಮುಂದಿನ ಪಾಠದಲ್ಲಿ ಸಂಧಿಸ್ತೀನಿ, ಆಯ್ತಾ? ನಮಸ್ಕಾರ.